ಒಂದು ಡ್ಯಾಮ್ ಅಥವಾ ಒಂದು ಅಣೆಕಟ್ಟು ಒಂದು ಕಡೆ ಬಿರುಕು ಬಿಟ್ಬಿಟ್ರೆ ಹೇಗೋ ತೇಪೆ ಹಾಕ್ತಾರೆ, ಅದನ್ನು ಮುಚ್ಚಬಹುದು. ಕೆಲವರು ಹೇಳ್ತಾರೆ, ಅಪ್ಪಿ ತಪ್ಪಿ ಒಂದು ಯಾವುದೇ ಕಾಲದ ಅಣೆಕಟ್ಟಾಗಿರಲಿ, ಒಮ್ಮೆ ಅದು ಬಿರುಕು ಬಿಟ್ಟುಬಿಟ್ರೆ ಅದರ ಮೂಲ ಭದ್ರತೆ ಹೊರಟು ಹೋಗುತ್ತೆ. ಆಮೇಲೆ ಹೊಸ ಡ್ಯಾಮ್ ನಿರ್ಮಾಣ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದುಬಿಡುತ್ತೆ. ನೀರಿನ ಒತ್ತಡವನ್ನು ತಡೆದುಕೊಳ್ಳುವಂಥ ಗಟ್ಟಿತನ ಅದರಲ್ಲಿ ಇರಲ್ಲ ಅಂತ. BJP ಕಥೆ ಬಂದಾಗಿಲ್ಲಿ ಒಂದು ಕಡೆ ಅಲ್ಲ, ಅನೇಕ ಕಡೆ ಬಿರುಕು ಬಿಟ್ಟಂತೆ ಕಾಣಿಸ್ತಾ ಇದೆ ಅಂತ. ಒಂದು ಸರಿ ಮಾಡುವಷ್ಟರಲ್ಲಿ ಇನ್ನೊಂದು ಪ್ರಾಬ್ಲಮ್ ರೆಡಿಯಾಗಿರುತ್ತೆ. ಒಂದು ಕಡೆ ಮುಚ್ಚಿದ್ರೆ ಅಣೆಕಟ್ಟಲ್ಲಿ ಇನ್ನೊಂದು ಕಡೆ ಓಪನ್ ಆಗುವಂತಹ ದುಸ್ಥಿತಿ ಹೇಗಿರುತ್ತೋ ಅದೇ ರೀತಿ BJPಯ ಪರಿಸ್ಥಿತಿ ಇದೆ ಅಂತ. ದೊಡ್ಡವರ ಬೆಂಕಿ ಆರಿಸುವ ವರಿಷ್ಠರ ಯತ್ನದ ಬೆನ್ನಲ್ಲೇ ಒಂದು ಮತ್ತೊಂದು ರಗಳೆ ಶುರುವಾಗುತ್ತೆ. ಇಲ್ಲೆಲ್ಲೋ ಬೆಂಕಿ ಹೊತ್ಕೊಂಡಿರುತ್ತೆ, ಅದನ್ನು ಆರಿಸೋಣ, ಶಮನ ಮಾಡೋಣ ಅಂತ ಅಂದುಕೊಳ್ಳುವಷ್ಟಲ್ಲೇ ಇನ್ನೊಂದು ಕಡೆ ಇನ್ನೊಂದು ಗುಂಪು ಅಲ್ಲಿ ಆಗಲೇ ರೆಡಿಯಾಗಿರ್ತಾರೆ. ವಿಜಯೇಂದ್ರ ಯತ್ನಾಳ್ ಭಿನ್ನಮತದ ಜೊತೆಗೇನೆ ಹಾಲಿ MLA versus ಮಾಜಿ MLA start ಆಯ್ತು ಇವತ್ತು. ಒಂದೆಡೆ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರ ನೇತೃತ್ವದಲ್ಲಿ ಸಭೆ ಇತ್ತು. ಮತ್ತೊಂದು ಕಡೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣದ ಮಾಜಿ ಶಾಸಕರ ರೆಬೆಲ್ ಮೀಟಿಂಗ್ ಕೂಡ ಇತ್ತು. ನೋಡಿ ಇದು ಹೇಗಿದೆ, ಇದು ವಿಜಯೇಂದ್ರ ಬಣದವರವರು, ಆದರೆ ಮಾಜಿ ಶಾಸಕರು ಅವ್ರದ್ದೊಂದು ಮೀಟಿಂಗ್ ಕೂಡ ಇಟ್ಕೊಂಡಿದ್ರು. ಇದೇನಿದು, ರಾಧಾಮೋಹನ್ ದಾಸ್ ಅವರು ಬರೋದಾದರೆ ಮಾಜಿಗಳನ್ನು ಕನ್ಸಿಡರ್ ಮಾಡಬೇಕು, ಅವರು ಹಾಲಿಗಳನ್ನು ಕನ್ಸಿಡರ್ ಮಾಡಬೇಕು. ಏನು ಸೋತ್ಬಿಟ್ರೆ ನಾವು ಪಾರ್ಟಿಯವರಲ್ವಾ, ನಾವು ಪಕ್ಷ ಕಟ್ಟಿಲ್ವಾ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರಲ್ವಾ ಮುಂದಕ್ಕೆ, ನಮ್ಗಳ ಪಾತ್ರ ಅವತ್ತಿಗೇನು ಇರಲ್ವಾ, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರಲ್ವಾ, ಏನು ಕತೆ ಇದು ಅಂತ ಹೇಳಿ ಇವರು ಕೂಡ ರೆಡಿಯಾದರು. ಕೇವಲ ಹಾಲಿ ಶಾಸಕರು, ಸಂಸದರು, MLCಗಳ ಜೊತೆಗಿನ ಸಭೆಗೆ ಮಾಜಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಆಯ್ತಪ್ಪ, ಮಾಜಿಗಳ ಬೇಸರ ಒಂದು ಕಡೆ ಇರಲಿ, ಹಾಲಿ 65 ಜನ ಶಾಸಕರು, ಇದರಲ್ಲಿ 35 ಜನ ಬರಲೇ ಇಲ್ಲ, ಬಂದಿರೋದೇ 30 ಜನ ಇವತ್ತು. ಇವ್ರು ಕರೆದ್ರು, ರಾಧಾಮೋಹನ್ ದಾಸ್ ಅವ್ರು ಕರೆದ್ರು ಕೂಡ ಬಂದಿರೋದೇ 30 ಜನ ಶಾಸಕರು. 29 ಜನ MLCಗಳಿದ್ದಾರೆ, ಬಂದಿರೋದೇ 10 ಜನ MLCಗಳು. ಅಂದರೆ BJP ಹೈಕಮಾಂಡ್ನ ಮಾತಿಗೆ ಅಲ್ಲಿಂದ ಯಾರೊಬ್ಬರು ಬರ್ತಾರೆ ಅಂದಾಗ ಅದು ಕೊಟ್ಟಿರ್ತಕ್ಕಂಥ ಬೆಲೆ ಇಷ್ಟೇನಾ ಅಂತ ಒಂದು ಪ್ರಶ್ನೆಯಲ್ಲಿ ರೆಡಿಯಾಗಿದೆ. 17 ಸಂಸದರಿದ್ದಾರಲ್ಲ, ಇದರಲ್ಲಿ ಕಾಣಿಸ್ಕೊಂಡ್ರು ಎಷ್ಟು ಜನ ಗೊತ್ತಾ? ಇಬ್ಬರೇ ಇಬ್ಬರು MPಗಳು ಇದರಲ್ಲಿ ಕಾಣಿಸ್ಕೊಂಡಿದ್ರು. ವಿಜೇಂದ್ರ ಪರ ಇರ್ತಕ್ಕಂಥ ಶಾಸಕರು ಪಾಲ್ಗೊಂಡ ಈ ಸಭೆಯಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಚರ್ಚೆಯಾಗಿದೆ. ಮಲ್ಲೇಶ್ವರಂನ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಉಸ್ತುವಾರಿ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಸಭೆ ಇದು. ಈ ಸಭೆಗೆ ನಮ್ಮನ್ನು ಕರೆಯಬೇಕಿತ್ತು ಅಂತ ಹೇಳಿ ಮಾಜಿ ಶಾಸಕರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಮಾಜಿ ಶಾಸಕ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ಸಭೆ ಸೇರಿದರು.
ಮುಖ್ಯವಾಗಿ ಯಾವ ರೀತಿ ಪಕ್ಷವನ್ನು ಬಲಪಡಿಸಬೇಕು, ಪಕ್ಷವನ್ನು ಬಲಪಡಿಸಲಿಕ್ಕೆ ಶಾಸಕರಲ್ಲಿ ಸಲಹೆಗಳನ್ನು ಕೇಳಿದರು. ಚುನಾಯಿತ ಪ್ರತಿನಿಧಿಗಳು, ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಸದಸ್ಯರಲ್ಲಿ ಯಾವ ರೀತಿ ಪಕ್ಷವನ್ನು ಬಲಪಡಿಸಲಿಕ್ಕೆ ನಿಮ್ಮಲ್ಲಿ ಸಲಹೆ ಇದೆಯಾ ಅನ್ನೋದನ್ನ ತಿಳಿಸಿ ಅಂತ ಕೇಳಿದ್ದಾರೆ. ಅದಕ್ಕೆ ವಿವಿಧ ಶಾಸಕರುಗಳು ಎಲ್ಲರೂ ತಮ್ಮ ಸಲಹೆಗಳನ್ನು ತಿಳಿಸಿದ್ದಾರೆ. ಏನೊಂದು ರಾಜ್ಯ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಯಾವುದೂ ಮಾತುಕತೆ ಅಲ್ಲ ಇದು. ರಾಜ್ಯ ಅಧ್ಯಕ್ಷರು ನಿಮ್ಗೆ ಯಾರು ಬೇಕು, ನಿಮ್ಗೆ ಯಾರು ಬೇಡ, ಇನ್ನೊಂದು ಮತ್ತೊಂದು ಚರ್ಚೆ ಏನಿರಲಿಲ್ಲ. ಬಹಳ ಮುಖ್ಯವಾಗಿ ಪಕ್ಷ ಬಲಪಡಿಸಲಿಕ್ಕೆ ಹೇಗೆ ನಾವು ಕೆಲಸವನ್ನು ಮಾಡ್ಬೋದು ಅಂತ ಕೇಳಿದ್ರು. ಹಾಗಾಗಿ ಯಾರ್ಯಾರು ಏನೇನು ಸಲಹೆ ಕೊಡಬೇಕೋ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಯಾವ ರೀತಿ ಪಕ್ಷವನ್ನು ಬಲಪಡಿಸಬೇಕು, ಪಕ್ಷವನ್ನು.
ನೋಡ್ರಿ, ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಈಗಿರೋದು ಸಂಘಟನಾ ಪರ್ವದ ಬಗ್ಗೆ ಚರ್ಚೆ ಇದೆ. ಹಾಗಾಗಿ ಸಂಘಟನಾ ಪರ್ವದ ಬಗ್ಗೆ ಚರ್ಚೆ ಮಾಡೋಣ. ಅದ್ರ ಬಗ್ಗೆ ಇವತ್ತು ಚರ್ಚೆ ಆಗಿದೆ ಸಂಪೂರ್ಣವಾಗಿ. ಎಲ್ಲ ಪಕ್ಷ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಇದ್ದೇ ಇರ್ತಾವೆ. ಅದು ಪಕ್ಷದ ನಾಲ್ಕು ಗೋಡೆಗಳ ನಡುವೆ.
ಇವತ್ತಿನ ದಿವಸ ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿಗಳಾದಂಥ ಡಾಕ್ಟರ್ ರಾಧಾಮೋಹನ್ ಅಗರ್ವಾಲ್ಜಿಯವರು ಬೆಂಗಳೂರಿನಲ್ಲಿ ಶಾಸಕರ ಮತ್ತು ಸಂಸದರ ಸಭೆಯನ್ನು ಪಕ್ಷದ ಸಂಘಟನೆಯ ಕುರಿತು ಕರೆದಿದ್ದು ಕೇಳಿದ್ವಿ. ಇದರಿಂದ ಒಂಥರ ಆಘಾತ ಆಯಿತು. ಯಾಕೆ ಅಂತ ಹೇಳಿದರೆ, ಕೇವಲ ಇದು.